ಕಾರ್ಯಕ್ರಮ, ಹೀಗೆ ಹಲವಾರು ಕಾರ್ಯಕ್ರಮಗಳನ್ನ ಈ ಸುಂದರ ವೇದಿಕೆಯಲ್ಲಿ ಇದೀಗ ತಾನೇ ನಿಮ್ಮ ಮುಂದೆ ನಡೆದುಕೊಂಡು ಬಂದಿದೆ. ಇಂದಿನ ಶ್ರೀ ಸೀಮಿಲಕ್ಷ್ಮಿ ಜಾತ್ರೆಯ ನಿಮಿತ್ತವಾಗಿ ಶ್ರೀ ಸೀಮಿಲಕ್ಷ್ಮೀದೇವಿ ನಾಟ್ಯ ಸಂಘ ಕೆಸರಗೊಪ್ಪ ಇವರು ಅರ್ಪಿಸುವ ಪ್ರಥಮ ಕಲಾಕುಸುಮ ರೈತ ಹಚ್ಚಿದ ದೀಪ, ಅರ್ಥಾತ್ ಕಲಿಯುಗದ ಭೀಮ, ಈ ಸುಂದರ ಸಾಮಾಜಿಕ ನಾಟಕ ನಮ್ಮೂರಿನ ನಮ್ಮ ಆತ್ಮೀಯರು ಎಲ್ಲರೂ ಕೂಡಿಕೊಂಡು ಕಳೆದ ಎರಡು ತಿಂಗಳುಗಳಿಂದ ಈ ಕೆಸರಗೊಪ್ಪ ಗ್ರಾಮದಲ್ಲಿ ರಿಹರ್ಸಲ್ ಮಾಡುತ್ತಾ ಈ ಗ್ರಾಮದಲ್ಲಿ ಪ್ರತಿ ಒಂದು ಜಾತ್ರೆಯಲ್ಲಿ ಪ್ರತಿಯೊಂದು ನಾಟಕಗಳು ನಡೀತಾ ಬಂದಿದ್ದಾವೆ. ಅದೇ ತರನಾಗಿ ನಮ್ಮ ಕೆಸರಗೊಪ್ಪದ ಈ ಸೀಮಿ ಲಕ್ಷ್ಮೀ ದೇವಿಯ ಸಾನ್ನಿಧ್ಯದಲ್ಲಿ ಈ ಸುಂದರ ಸಾಮಾಜಿಕ ನಾಟಕ ನಿಮ್ಮ ಮುಂದೆ ಪ್ರಸ್ತುತಪಡಿಸ್ತಾರೆ. ಒಂದು ವಿಷಯ ನಿಮ್ಮ ಮುಂದೆ ಹೇಳಕ್ ಇಷ್ಟಪಡ್ತೀನಿ. ಕಳೆದ ಎರಡ್ ಸಾವಿರದ ಆರರಲ್ಲಿ ಇಲ್ಲಿ ಹಿರಿಯ ಕಲಾವಿದರ ದಾರಿಯಲ್ಲಿ ಅವರು ಸಹ ಎರಡ್ ಸಾವಿರ ಆರು ಅಂದ್ರೆ ಕನಿಷ್ಠ ಏಳು ವರ್ಷಗಳ ಕಾಲ ಈ ಲಕ್ಷ್ಮೀದೇವಿ ನಾಟ್ಯ ಸಂಘವನ್ನ ಮುನ್ನಡೆಸ್ಕೊಂಡು ಬಂದಿದ್ರು. ಅವರು ಈ ನಮ್ಮ ಜೊತೆದಾರಿಲ್ಲಿ ಅವರು ಈ ಸಂಘಕ್ಕಾಗಿ ದುಡಿದಿದ್ದಾರೆ. ಅದರಂತೆ ಅದನ್ನ ಇಲ್ಲಿಗೆ ಮುಗಿಸಲಾರದ ಈಗಿನ ನಮ್ಮ ಮ್ಯಾನೇಜರ್ಗಳು ಮತ್ತು ಎಲ್ಲ ಮಾಲಕರು ಅತಿ ಉತ್ಸುಕದಿಂದ ಎರಡು ತಿಂಗಳಾತ್ ನಾವು ಓಡಾಕತ್ತಿಲ್ಲಿ. ಪ್ರತಿದಿನವೂ ಏನಾರ ಸಲಹೆ ಸೂಚನೆ ಬೇಕಾರ ಇದೇ ಜಾಗದಲ್ಲಿ ಕೂಡಿಕೊಂಡು ಎಲ್ಲ ಹಿರಿಯರ ನೇತೃತ್ವದಲ್ಲಿ ತಮ್ಮ ಸಲಹೆಗಳನ್ನ ಸ್ವೀಕಾರ ಮಾಡ್ತಾ ಈ ಕಾರ್ಯಕ್ರಮವನ್ನ ಇಲ್ಲಿಗೆ ಒಂದು ವಿಜೃಂಭಣೆ ಹಂತಕ್ಕೆ ತಂದಿರ್ತಾರೆ. ಅಂದ್ರ ಈ ಮಾಲಕರು ಮತ್ತು ಮ್ಯಾನೇಜರು ಮಾಜಿ ಕಲಾವಿದರಾದ ಮಾದೇವಣ್ಣ ಜಗಳಾಳ್ ಅವರು, ಶಿವಾಜಿ ಚಿದಾಪುರ್ ಅವರು, ಅದೇ ತರನಾಗಿ ಈ ಮಲ್ಲಪ್ಪ ತಿಜಾಪುರ್ ಅವರು, ಇವರೆಲ್ಲರೂ ಹೆಂಗ ಶ್ರಮ ಹಾಕ್ಯಾರ ಅಂದ್ರ ಮನೆಯ ಕೆಲಸವನ್ನು ಬದಿಗಿಟ್ಟು ಕನಿಷ್ಠ ಎರಡು ತಿಂಗಳವರೆಗೆ ತಮ್ಮದೇ ಆದ ಕೆಲಸ ಅಂತ ಮಾಡ್ಕೊಂಡು ಮತ್ತೊಮ್ಮೆ ಈ ಶ್ರೀ ಸೀಮಿ ಲಕ್ಷ್ಮೀ ನಾಟ್ಯ ಸಂಘಕ್ಕೆ ಪುನರುಜ್ಜೀವನ ನೀಡಿರ್ತಕ್ಕಂಥ ಅವರಿಗೆಲ್ಲರಿಗೂ ನಮ್ಮ ಗ್ರಾಮದ ಪರವಾಗಿ ಹಾಗೂ ಎಲ್ಲ ಕಲಾವಿದರ ಪರವಾಗಿ ತುಂಬು ಹೃದಯದ ಚಪ್ಪಾಳೆ ತಟ್ಟದ ಮೂಲಕ ಅವರಿಗೆ ಅಭಿನಂದನೆಗಳು ಸಲ್ಲಿಸಬೇಕು. ಯಾಕಂದ್ರ ಆ ಹಿರಿಯ ಕಲಾವಿದರು ಅನಿವಾರ್ಯ ಕಾರ್ಯಗಳಂತ ಅವ್ರು ನಿಂದಿರಿಸಿದ್ರ. ಆದ್ರೆ ಈಗಿನವ್ರ ನಮ್ ಜಟ್ಟಪ್ಪ ಕಾರಜೋಳ ಆಗಿರ್ಬೋದು, ಇನ್ನೂ ಇಲ್ಲಿ ಯಾರು ಬಸು ಉಪ್ಪುಲ್ದನಿ, ಮಾಂತೇಶ್ ಸತ್ತಿಗೆರೆ ಅವರು ಈ ನಾಟಕದಲ್ಲಿ ಕೊನೆಯ ನಾಟಕ ನಾನು ನೆನಪತ್ತಿ ಕೆಂಗೆಟ್ಟ ಹುಲಿಯನ್ನ ನಾಟಕ ಮಾಡಿದ್ರು. ಅದು ಸಹ ಅತಿ ವಿಜೃಂಭಣೆ ನಮ್ಮ ಈ ಜಾತ್ರೆ ಇಲ್ಲಿ ನಡೆದಿತ್ತು. ಅದೇ ತರನಾಗಿ ಈಗಿನ ನಾಟಕ ರೈತ ಹಚ್ಚಿದ ದೀಪ, ಈ ಸುಂದರ ಸಾಮಾಜಿಕ ನಾಟಕ ಅಂದ್ರ ನಾವು ರೈತರ ಮಕ್ಕಳಾಗಿಕೊಂಡು ರೈತರಲ್ಲಿರ್ತಕ್ಕಂಥ ಕಲೆಗಳನ್ನ ರೈತರ ಜೀವನದೊಂದಿಗೆ ಇಲ್ಲಿ ಕಲಾವಿದರಾಗಿ ನಮ್ಮವರ ಅಭಿನಯಿಸ್ತಿರ್ತಾರೋ. ಇಲ್ಲಿ ತಾವು ಯಾರಾದ್ರೂ ಬಂದು ಕುಡಿದು ಬಂದು ಇಲ್ಲಿ ಆಜುಬಾಜು ನಿಂತ ಮೊನ್ನೆ ದನ್ ದ್ಯಾಮವ್ವ ಜಾತ್ರೆಯಲ್ಲಿ ಆಗಿರ್ತಕ್ಕಂಥ ಘಟನೆಗಳಿಗೆ ಎಲ್ಲ ಹಿರಿಯರು ಹೇಳ್ಯಾರ ಇಲ್ಲಿ. ಯಾಕಂದ್ರ ಇದಕ್ಕ ಕನಿಷ್ಠ ಅವರ ಶ್ರಮ ಎಷ್ಟೈತೆ ಅಂದ್ರ ನೀವು ಬಾಯಿ ಬಂದ್ ಮಾಡಿ ಇಲ್ಲಿ ಜಗಳ ಮಾಡಿ ಹೋಗೋದಕ್ಕಲ್ಲ, ನಿಮಗ್ ಕೇಳೋದಿತ್ತರ ಕೇಳ್ರಿ, ಹೋಗೋದಿತ್ತರ ಹೋಗ್ರಿ. ಯಾಕಂದ್ರ ಅವರ ಶ್ರಮ ಇದಕ್ಕ ನಾವೆಲ್ಲ ಹಿರಿಯರು ನೋಡಿದ್ವಿ ಇಲ್ಲಿ. ನೀವು ಅದನ್ನ ಮನಗಾಂಡ್ರಿ. ಯಾಕ ಕುಡಿದು ಬಂದ್ ಈಚೆ ಕಡೆ ಬಾಜು ನಿಂದಿರುದು, ಇಲ್ಲಿ ಬಂದ್ ನಿಂದಿರುದು, ಅದು ಯಾವ್ದು ಮಾಡ್ಬೇಡ್ರಿ. ಈ ದೇಸಾರಿಯರು ನಾ ಮಾಡ್ತಾನ ಯಾರಿಗೆ ಇದನ್ನ ನೀವು ಮನಗಾಣ್ಬೇಕು. ಯಾಕಂದ್ರ ಅವ್ರ ಅವ್ರ ಶ್ರಮ ಹೆಂಗ ಹಾಕ್ಯಾರ ಅಂದ್ರ ಇದೊಂದು ನಾವು ಮಾದರಿಯಾಗಿ ಮಾಡೋಣ. ಎಲ್ಲ ಯುವಕರ ತಂಡನ ಐತೆ, ಕನಿಷ್ಠ ಅರವತ್ತರಿಂದ ಎಪ್ಪತ್ತು ಜನ ಇದಕ್ಕೆ ಹೆಂಗ್ ನಿಂತಾರ, ಸಂಜೆ ಏಳು ಗಂಟೆ ಆದ್ರೆ ಇಲ್ಲೇ ಇರ್ತಿದ್ರು ಎಲ್ಲರೂ. ಅವ್ರಿಗೆ ನಾವು ಪ್ರೋತ್ಸಾಹ ನೀಡಬೇಕಾಗಿದೆ, ಅವರಿಗೆ ಒಳ್ಳೆಯ ಮಾರ್ಗದರ್ಶನ ಮಾಡ್ಬೇಕಾಗಿದೆ. ನಮ್ಮ ಊರಿನ ಹಿರಿಯರಾದ ಪ್ರಾಪನ ಬ್ಯಾಕೋಡ್ ಅವರು, ಮಾರುತಿಕ ತಿಜಾಪುರ ಅವರು, ಭೀಮಪ್ಪ ಸಂಶಿ ಅವರು, ಅವರ ಮಾರ್ಗದರ್ಶನದಲ್ಲಿ ಈಗಿರ್ತಕ್ಕಂತ ನಮ್ಮ ವೇದಿಕೆ ಮೇಲೆ ಎಲ್ಲರೂ ಅವರಿಗೆ ಮಾರ್ಗದರ್ಶನ ಹೆಂಗ್ ಮಾಡ್ಯಾರ ಅಂದ್ರ, ನೀವು ಒಳ್ಳೆ ರೀತಿ ಕಾರ್ಯಕ್ರಮ ಮಾಡ್ರಿ, ಇಲ್ಲಿ ಗದ್ದಲ ಮಾಡ್ಬೇಡ್ರಿ, ನಿಮಗ ಇಲ್ಲಿ ಒಂದು ವ್ಯವಸ್ಥೆ ಮಾಡ್ಯಾರ. ಯಾಕಂದ್ರ ಎಲ್ಲರಿಗೂ ಲೆವೆಲ್ ಹಚ್ಚಾರ, ಏನಾರು ಅತಿಥಿಗಳಿಗೆ ಹೆಸರು ತೊಂದರೆ ಆಗಬಾರದು, ಒಂದು ಮಾದರಿಯಾದಂತ ನಾಟಕವನ್ನ ಇಲ್ಲಿ ಮಾಡ್ಬೇಕು ಅನ್ನುವಂತ ಹುಮ್ಮಸ್ಸಿನಲ್ಲಿ ಅವ್ರು ಏನ್ ನಾವು ಸಲಹೆ ಸೂಚನೆ ಕೊಟ್ಟು ಅದೇ ರೀತಿಯಾಗಿ ಪಾಲಿಸಿಕೊಂಡಾರ. ಅವರಿಗೆ ನೀವು ಒಂದೇ ಸಹಕಾರ ಮಾಡ್ರಿ, ಒಳ್ಳೇದಾಗಿ ಅವರಿಗೆ ಅಭಿ ಅವರಿಗೆ ಸಹಕಾರವನ್ನ ಕೊಡ್ರಿ. ಯಾಕಂದ್ರೆ ಅವರಿಗೆ ಬಾಯಿ ಮಾಡೋದು, ಅವ್ರು ಬಂದು ಇಲ್ಲಿ ಕುಡಿದು ಬಾಯಿ ಮಾಡ್ರೆ ನಾವು ಆರಕ್ಷಕರು ಬಂದಾರ, ಅವ್ರಿಗೂ ನಾವು ನಮ್ಮ ಸಂಸ್ಥೆ ವತಿಯಿಂದ ತುಂಬಾ ಧನ್ಯವಾದ ಅರ್ಪಿಸೋಣ. ಯಾಕಂದ್ರೆ ಅವ್ರು ಈ ನಾಟಕ ಮುಗಿಯೋರಿಗೆ ಇಲ್ಲೇ ಇರ್ತಾರೋ, ನಮ್ಮ ಅವ್ರಿಗೂ ಸಹ ನಮ್ಮ ಈ ನಾಟಕ ಪರವಾಗಿ ಸ್ವಾಗತವನ್ನು ಬಯಸ್ತಾ ಅವರಿಗೆ. ಹೀಗೆ ಈ ನಡೆದುಕೊಂಡ ನಾಟಕ ಸೀಮೆ ಲಕ್ಷ್ಮೀ ನಾಟ್ಯ ಸಂಘ ಇನ್ನೂ ಉತ್ತರೋತ್ತರವಾಗಿ ಪ್ರತಿ ವರ್ಷ ನಡ್ಕೊಂಡ್ ಬರ್ಲಿ. ಯಾಕಂದ್ರೆ ನೀವ್ ಇನ್ನ ಈ ಯುವಕ ಸಂಘದವ್ರು ಎಲ್ಲಾರು ಹೇಳ್ಯಾರ ಅವ್ರ ಇದನ್ನ ಒಟ್ಟ ನಿಂದ್ರಸಂಗಿಲ್ಲ. ಅವಾಗ ಅನಿವಾರ್ಯ ಕಾರಣ ನಡೆದಿತ್ತು, ಈಗ ಏನ್ ಎದುರುಗೊಳಿಸೋದಿಲ್ಲ ಅಂತ ಹೇಳಿ ಎಲ್ಲಾ ಮಾಲಕರಾತು, ನಮ್ಮ ಹಿರಿಯ ಕಲಾವಿದರು ಶಿವಾಜಿ ತಿಜಾಪುರ, ಮಾಧವನ ಜಗದಾಗಿರ್ಬೋದು ಹೇಳೇ ಬಿಟ್ಟಾರ, ನಾವು ಮಾರ್ಗದರ್ಶನ ಮಾಡ್ತೀವಿ. ನಮ್ಮ ಎಂ ಎಸ್ ತಿಜಾಪುರ ಅವರ ನಿರ್ದೇಶನದಲ್ಲಿ ಒಳ್ಳೆ ನಾಟಕಗಳು ಈ ನಮ್ಮ ಸೀಮೆ ಲಕ್ಷ್ಮೀ ನಮ್ಮ ಕೆಸರೊಪ್ಪ ಹೆಸರನ್ನ ಉತ್ತುಂಗಕ್ಕೆ ಒಯ್ಯುವಂತ ರೀತಿಯಲ್ಲಿ ಮಾಡ್ಲಿ ಅನ್ನುವಂತ ಆಶಿಸ್ತಾ, ಕೊನೆಯದಾಗಿ ಈ ಸುಂದರ ಸಾಮಾಜಿಕ ನಾಟಕ ರೈತ ಹಚ್ಚಿದ ದೀಪ, ಇದು ಕಲಿಯುಗದ ಭೀಮ ಅರ್ಥಾರ್ಥ. ಈ ನಾಟಕ ನಮ್ಮವರು ಅಭಿನಯಿಸ್ತಿರ್ತಾರೋ, ಒಳ್ಳೆ ವಿಚಾರಗಳನ್ನ ಬರ್ತಕ್ಕಂಥ ಸನ್ನಿವೇಶಗಳನ್ನ ಒಳ್ಳೆ ಇತ್ತು ಅಂದ್ರೆ ಅಷ್ಟೇ ಸ್ವೀಕಾರ ಮಾಡೋದು, ದುಶ್ಚಟಕ್ಕೆ ಮತ್ತು ನಮಗೆ ಹಾನಿಕಾರಕವಾದಂತ ಸನ್ನಿವೇಶಗಳು ಇಲ್ಲೇ ಬಿಟ್ಬಿಡ್ರಿ. ಯಾಕಂದ್ರೆ ನಾಟಕ ನಾಟಕದಲ್ಲಿ ಎಲ್ಲ ಪ್ರವೇಶಗಳು ಬರ್ತಾವೋ, ಎಲ್ಲ ಸನ್ನಿವೇಶಗಳು ಪಾತ್ರಧಾರಿಗಳು ಇಲ್ಲಿ ಬರ್ತಿರ್ತಾರೋ. ನಾವ ನಮ್ಮ ಊರಿನಲ್ಲಿ ಇರ್ತಕ್ಕಂಥ ಒಳ್ಳೆ ಯುವಕರು ಈ ದುಶ್ಚಟದಿಂದ ಮುಕ್ತ ಆಗಬೇಕು. ಅದರಂತೆ ಈ ನಾಟಕ ಇನ್ನೂ ಉಜ್ವಲವಾಗಿ ಬೆಳಿಬೇಕಾಗಿದೆ. ಇನ್ನೂ ಸೀಮೆ ಲಕ್ಷ್ಮೀ ನಾಟ್ಯ ಸಂಘ ಇನ್ನೂ ಇಪ್ಪತ್ತೈದು ಕಲಾಕುಸುಮಗಳನ್ನ ಪೂರೈಸುವಂತ ಶಕ್ತಿಯನ್ನ ಈ ನಾಟ್ಯ ಸಂಘದ ಎಲ್ಲ ಮಾಲಕರಿಗೆ, ಎಲ್ಲ ಸಂಘದೊಡೆಯರಿಗೆ, ಮ್ಯಾನೇಜರ್ರಿಗೆ ಕೊಡ್ಲಿ ಅಂತ ಆಶಿಸ್ತಾ ಶ್ರೀ ಸೀಮೆ ಲಕ್ಷ್ಮೀ ದೇವಿಗೆ ನನ್ನ ಹಣೆ ಪಾದಗಳಿಗೆ ನಮಸ್ಕರಿಸುತ್ತಾ ಈ ನನಗೂ ಈ ಕಾರ್ಯಕ್ರಮದಲ್ಲಿ ಮಾತನಾಡುವ ಅವಕಾಶ ಮಾಡಿಕೊಟ್ಟಂತ ಎಲ್ಲ ನಾಟಕ ನಾಟ್ಯ ಸಂಘದ ಎಲ್ಲರಿಗೂ ತುಂಬ ಹೃದಯ ಧನ್ಯವಾದ ಅರ್ಪಿಸುತ್ತಾ, ಈ ವೇದಿಕೆ ಮೇಲೆ ಕೂರ್ತಕ್ಕಂಥ ಎಲ್ಲ ನನ್ನ ಆತ್ಮೀಯ ಹಿರಿಯರಿಗೆ, ವೇದಿಕೆ ವೀಕ್ಷಿಸಲು ಬಂದಿರತಕ್ಕಂಥ ಎಲ್ಲರಿಗೂ ಧನ್ಯವಾದಗಳು ಅರ್ಪಿಸುತ್ತಾ ನನ್ನ ಎರಡು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.